ರಿಸಲ್ಟ್ಗಳು ಬಂದಿದಾವೆ ಸರ್. ಎಲ್ಲ ಒಂದ್ ಕಡೆ ಕಾಂಗ್ರೆಸ್ಸಿಗೆ ನಿರೀಕ್ಷೆ ಹುಸಿ ಆಯ್ತಾ ಅಂತ.
ಸಮೀಕ್ಷೆ ಬಂದಿದೆ, ಹಂಗೂ ಬಂದು ಎರಡೂ ಬಂದಿದ್ದಾರೆ. ಹಿಂಗ ಹಂಗೂ ಹೇಳಿದಾರೆ, ಹಿಂಗೂ ಹೇಳಿದಾರೆ. ಯಾವ ಇನ್ನೂ ಜನನ ಕನ್ಫ್ಯೂಸ್, ಎಲ್ಲರೂ ಕನ್ಫ್ಯೂಸ್ ಆಗಿದ್ದಾರೆ. ಕೆಲವು ಚಾನಲ್ದವರು ಕಾಂಗ್ರೆಸ್ಗೆ ಹೆಚ್ಚು ತೋರಿಸ್ತಾರೆ, ಕೆಲವರು BJPಗೆ ಹೆಚ್ಚು ತೋರಿಸ್ತಾರೆ. ಸೋಷಿಯಲ್ ಮೀಡಿಯಾ ಅಂತ ಎಲ್ಲ ಕಾಂಗ್ರೆಸ್ ಪರವಾಗಿದ್ದಾವ. ಇನ್ನೇನಿದ್ರು ನಾಳೆಗೆ ಇನ್ನೇನು ಭಾಳ ದಿವಸ ಇಲ್ಲ, ಇನ್ನೇನು 18 ತಾಸು ಅಷ್ಟೇ ಕಾಯ್ಬೇಕಾಯ್ತು. ಕಾಯೋಣ, 18-16 ತಾಸಿದೆ. ನಾಳೆಗೆ 11 ಗಂಟೆಗೆ ಹೆಚ್ಚು ಕಮ್ಮಿ ಗೊತ್ತಾಗೈತೆ. ನಾಳೆವರೆಗೆ ಕಾಯೋಣ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅದಕ್ಕೆ ಅವಶ್ಯಕತೆ ಇಲ್ಲ. ಯಾಕೆ ಆಲ್ರೆಡಿ ಈಗೆಲ್ಲ ಮತ ಹಾಕೋರಂತ ಮತ ಫಿಕ್ಸ್ ಮಾಡಿಬಿಟ್ಟಾರೆ. ಈಗ ಅವ್ರೇನು ಯಾವ ಎಕ್ಸಿಟ್ ಪೋಲ್ಗೂ ಚೇಂಜ್ ಆಗೋಲ್ಲ, ಅದ ಈ ಕಡೆ ಮಾಡ್ರಾಗಲ್ಲ, ಆ ಕಡೆ ಮಾಡೋದು ಫಿಕ್ಸ್ ಇದೆ. ಹೇಳೋರು ಹೆಂಗಾರ ಹೇಳಿರ್ಬೋದು, ಈ ಕಡೆ ಹೇಳಿರ್ಬೋದು, ಆ ಕಡೆ ಇನ್ನು ಅದನ್ನ ಚೇಂಜ್ ಮಾಡ್ಲಿಕ್ಕೆ ಆಗೋಲ್ಲ. ಸೊ ನಾಳೆ 11:30ಗೆ ಟ್ರೆಂಡ್ ಗೊತ್ತಾಗತೈತೆ ಹೆಚ್ಚು ಕಮ್ಮಿ. ನಾಳೆವರೆಗೆ ಕಾಯಿ.
ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಎರಡು ಡಿಜಿಟ್ ದಾಟತ್ತೆ ಅಂತ ಅನ್ಕೊಂಡಿದ್ರು, ಬಟ್ ಯಾವುದೇ ಸರ್ವೆಗಳು ಕೂಡ ಎರಡು ಡಿಜಿಟ್ ಬಂದಿಲ್ಲ.
ಇದೆಲ್ಲ ಇವತ್ತು GTR ತೋರಿಸಲ್ಲ, GTR ಮತ್ತೆ 14 ತೋರಿಸಿದಾರೆ ಇವತ್ತೇ ಬೆಳಿಗ್ಗೆ ಬಂದು ನೋಡ್ರಿ ಇವತ್ತು. ಸೊ ಈಗೇನು ಚರ್ಚೆ